ಇದರದ ವಿಡಿಯೋದಲ್ಲಿ ಯಾವೊಬ್ಬ ಮನುಷ್ಯ ಇರ್ತಾರೆ, ಅವರು ಸತ್ತ ನಂತರ ಅಂತಹ ಆತ್ಮಗಳೇನಿರ್ತಾವೆ, ಜೀವಾತ್ಮ ಆತ್ಮ ಕಾರ್ಯವನ್ನು ಮಾಡೋದಿಲ್ಲ, ಆದ್ರೆ ಒಂದು ಗುರುತಿಸುವಿಕೆ ಎಂಬತಕ್ಕಂಥದ್ದು ಆಧ್ಯಾತ್ಮಿಕ ವಿಭಾಗದಲ್ಲಿ ಯಥಾವತ್ತಾಗಿ ಜನರಿಗೆ ತಿಳಿಯದಿರುವ ಕಾರಣ ಅದಕ್ಕೆ ಆತ್ಮ ಅಂತ ಕರೀತಾರೆ. ಆತ್ಮ ಯಾವುದೇ ರೀತಿಯಾದಂಥ ಭೂತಪೇತ ಆಗೋದಿಲ್ಲ, ಭೂತ ಪೇತ ಅಲ್ಲ ಪ್ರೇತ. ಇಲ್ಲಿ ಜೀವಾತ್ಮ ಆ ಒಂದು ಸ್ಥಿತಿಯಲ್ಲಿರುತ್ತೆ. ಹಾಗಾಗಿ ಜೀವಾತ್ಮಕ್ಕೆ ಈಗ ಎಲ್ಲರಿಗೂ ಆಡು ಭಾಷೆಯಲ್ಲಿ ತಿಳಿದಿರುವಂತೆ ಆತ್ಮ ಅಂತಾನೆ ಗೊತ್ತಿರೋದು, ಹಾಗಾಗಿ ಇರ್ಲಿ. ಈಗ ಇಲ್ಲಿ ಜೀವಾತ್ಮ ಯಾವ ಯಾವಾಗ ಮನುಷ್ಯ ಬದುಕಿರ್ತಾನೆ, ಮನುಷ್ಯ ದೇಹವನ್ನ ತ್ಯಜಿಸಿದ ನಂತರ ಜೀವಾತ್ಮ ಏನಿರುತ್ತೆ, ಆ ಜೀವಾತ್ಮ ಯಾರಾದ್ರೂ ತೊಂದರೆ ಕೊಟ್ಟಿದ್ರೆ, ಬಾಧೆ ಕೊಟ್ಟಿದ್ರೆ, ಆದ್ರೆ ಜೀವಕ್ಕೆ ಹಾನಿಯನ್ನು ಉಂಟು ಮಾಡಿದ್ರೆ, ಆಸ್ತಿ ಕಿತ್ಕೊಂಡಿದ್ರೆ, ಹಣ ಕಿತ್ಕೊಂಡಿದ್ರೆ, ಸಂಸಾರ ಒಡೆದಿದ್ರೆ, ಮಕ್ಕಳನ್ನ ಕಿತ್ಕೊಂಡಿದ್ರೆ, ತಂದೆ ತಾಯಿಗಳನ್ನ ಕಿತ್ಕೊಂಡಿದ್ರೆ ಇತ್ಯಾದಿ ಏನಾದ್ರೂ ಒಂದು ಹಾನಿಯನ್ನ ಉಂಟು ಮಾಡಿದ್ರೆ, ಆ ಹಾನಿ ಆ ಜೀವಕ್ಕೆ ಕ್ರೋಧವನ್ನು ತಂದಿದ್ದರೆ ಅಂತ ಸಂದರ್ಭದಲ್ಲಿ ಆ ಜೀವಾತ್ಮನೇ ಭಗವಂತ ಕರ್ಮ ಫಲ ಎಲ್ಲ ನಿರ್ಧಾರ ಮಾಡ್ತಾರೆ, ಇತ್ಯಾದಿ ಕಾರ್ಯ ಮಾಡ್ತಾರೆ. ಹಾಗಿದ್ದು ಕೂಡ ಜೀವಾತ್ಮಕ್ಕೆ ಧಾರ್ಮಿಕ ಕಾನೂನಿನ ಸಹಾಯ ಸಿಗುತ್ತ ಸೇಡನ್ನ ತೀರಿಸಿಕೊಳ್ಳಲು. ಈ ಟೈಟಲ್ ಅಲ್ಲಿ ಇರ್ತಕ್ಕಂಥದ್ದು ಏನಿದೆ, ಆತ್ಮಕ್ಕೆ ಸತ್ತ ನಂತರ ಆತ್ಮ ಸವಿಯುವುದಿಲ್ಲ, ಅದರ ಟೈಟಲ್ ಅನ್ನು ಚೇಂಜ್ ಮಾಡ್ತೇನೆ. ಮನುಷ್ಯ ಸತ್ತ ನಂತರ ಜೀವಾತ್ಮಕ್ಕೆ ಸೇಡು ತೀರಿಸಿಕೊಳ್ಳಲು ಧಾರ್ಮಿಕ ಕಾನೂನು ಸಹಕಾರವನ್ನ ನೀಡುತ್ತಾ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದ್ರೆ ಎಷ್ಟು ಜನ ಸಮಸ್ಯೆಗಳನ್ನ ಅನುಭವಿಸ್ತಾನೆ ಇರ್ತಾರೆ, ಆದ್ರೆ ಅವ್ರಿಗೆ ಇದ್ರ ಬಗ್ಗೆ ಸುಳಿವು ಕೂಡ ಗೊತ್ತಿರೋದಿಲ್ಲ, ಅವು ಸುಳಿವು ಕೊಡೋದೂ ಇಲ್ಲ. ಯಾವ ಸುಳಿವು ಏನಾದ್ರೂ ಗೊತ್ತಿದ್ದಂತಹ ಪಕ್ಷದಲ್ಲಿ ಈಗಿನ ಕಾಲದಲ್ಲಿ ಅಂತ ಅಲ್ಲ, ಈ ಮನುಷ್ಯನ ಆಚರಣೆ ಮಾತ್ರ ಅಲ್ಲ, ದೈವಿಕ ಆಚರಣೆಗಳಲ್ಲೂ ಕೂಡ ನೀವು ನೋಡ್ಬೋದು. ಯಾವುದೇ ಒಂದು ಕಾರ್ಯವೈಖರಿಯ ಪೂರ್ಣತೆ ಆಗುವವರೆಗೂ ಅಂತಹ ವಿಚಾರಗಳನ್ನ ಗೌಪ್ಯವಾಗಿ ಕಾಪಾಡಲಾಗುತ್ತೆ. ಆ ಕಾರಣದಿಂದ ಆತ್ಮಗಳು ಕೂಡ ಅಷ್ಟೇ, ಆ ಕಾರ್ಯವನ್ನ ಮಾಡ್ಬೇಕಂದ್ರೆ, ಯಾವ ಕಾರ್ಯ, ಅವುಗಳ ಸೇಡನ್ನ ತೀರ್ಸ್ಕೋಬೇಕಂದ್ರೆ ಅಂತಿಮ ಸ್ಥಿತಿಗೆ ಮನುಷ್ಯನನ್ನ ಪೂರ್ಣ ಹಾನಿಗೆ ಒಳಪಡಿಸುವ ಆ ಮನುಷ್ಯ ದೇಹದ ರೂಪದಲ್ಲೂ ಕೂಡ ಪ್ರತಿರೋಧವನ್ನು ಉಂಟು ಮಾಡ್ಲಿಕ್ಕೆ ಆಗೋದಿಲ್ಲ, ಬುದ್ಧಿಯ ರೂಪದಲ್ಲೂ ಆಗೋದಿಲ್ಲ, ಅಥವಾ ಇನ್ಯಾವುದೋ ಒಂದು ವಿಧಾನದಲ್ಲಿ ಆಗೋದೇ ಇಲ್ಲ. ಅಂತಹ ಅಸಹಾಯಕ ಸ್ಥಿತಿಯಲ್ಲಿ ಮಾತ್ರ ಅವುಗಳ ನಿಜ ಸ್ಥಿತಿಯನ್ನ ತಿಳಿಸುತ್ತವೆ ಅಥವಾ ನಿಜ ಸ್ಥಿತಿಯನ್ನ ಕಾಣಿಸುತ್ತವೆ ಅಥವಾ ಗೊತ್ತುಪಡಿಸುತ್ತವೆ.
ಅಲ್ಲಿವರೆಗೂ ಮೋಸಾನೆ, ಅಲ್ಲಿವರೆಗೂ ಅವು ತಿಳಿಸೋದೇ ಇಲ್ಲ, ಹೇಳೋದೇ ಇಲ್ಲ. ನೀವು ಪ್ರಯತ್ನ ಪಡ್ತೀನಿ ಅಂದ್ರೂ ಕೂಡ ಯಾವುದೋ ದಿಕ್ಕಲ್ಲಾದ್ರೂ ಸರಿಯೇ, ಯಾವುದೋ ದಾರಿಯಲ್ಲಾದ್ರೂ ಸರಿಯೇ, ಯಾವುದೋ ಮಾರ್ಗದ ಮೂಲಕ, ಜ್ಞಾನದ ಮೂಲಕ, ವಿಚಾರದ ಮೂಲಕ, ಮೋಸ ಮಾಡುವ ಮೂಲಕ ಗೊತ್ತುಪಡಿಸಲು ಬಿಡೋದೇ ಇಲ್ಲ. ಮನುಷ್ಯನನ್ನ ಒಂದು ರೀತಿಯಾಗಿ ಕರಗಿಸಬಹುದು, ಪಳಗಿಸಬಹುದು, ಅಥವಾ ಒಂದು ಹಂತಕ್ಕೆ ತರಬಹುದು. ಆದ್ರೆ ಆ ಜೀವಾತ್ಮವನ್ನ ಆ ರೀತಿಯಾಗಿ ತರೋದಕ್ಕೆ ಕಷ್ಟ ಇದೆ. ಹಾಗಾಗಿ ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲೂ ಆ ಜೀವಾತ್ಮಕ್ಕೆ ಸೇಡು ಎಂಬತಕ್ಕಂಥದ್ದನ್ನ ತೀರ್ಸ್ಕೊಳ್ಳಿಕ್ಕೆ ಧಾರ್ಮಿಕ ಬಲ ಸಿಗುತ್ತಾ? ನನ್ನ ಕೇಳೋದಾದ್ರೆ ಹೌದು. ಹಾಗಾದ್ರೆ ದೇ ದೇವರು ಲೆಕ್ಕಾಚಾರವನ್ನು ಮಾಡೋದಿಲ್ಲ, ಕರ್ಮಫಲವನ್ನು ಲೆಕ್ಕಾಚಾರ ಮಾಡೋದಿಲ್ವಾ? ಮಾಡ್ತಾರೆ. ಇದರಲ್ಲಿ ಆಂತರಿಕ ವಿಷಯವನ್ನ ತಿಳಿತಕ್ಕಂಥದ್ದು ಅಗತ್ಯ ಇದೆ. ಯಾವ ರೀತಿಯಾದಂಥ ಆಂತರಿಕ ವಿಷಯ? ಯಾವ ಜೀವಾತ್ಮಕ್ಕೆ ಇನ್ನೂ ಆಯಸ್ಸಿತ್ತು, ವಯಸ್ಸಿತ್ತು, ಕರ್ಮಫಲಗಳೂ ಬಾಕಿ ಇದ್ದು, ಅಂತಹ ಸಂದರ್ಭದಲ್ಲಿ ಆ ಜೀವಗಳನ್ನ ಅಕಾಲ ಮೃತ್ಯುವಿಗೆ ತುತ್ತು ಮಾಡಿದ್ರೆ, ಅಂದ್ರೆ ದೇಹವನ್ನ ಕಿತ್ತುಕೊಂಡ್ರೆ, ಅದಕ್ಕೆ ಏನೇ ಕಾರಣಗಳಾಗಿರ್ಬೋದು, ಆ ಮನುಷ್ಯನನ್ನ ಒಡೆದು ಸಾಯಿಸಿರ್ಬೋದು, ಅಥವಾ ಆ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಅತ್ಯಾಚಾರ ಇತ್ಯಾದಿ ಮಾಡಿ ಸಾಯಿಸಿರ್ಬೋದು, ವಿಷ ಕೊಟ್ಟು ಸಾಯಿಸಿರ್ಬೋದು, ಚಾಕು ಚುಚ್ಚಿ ಸಾಯಿಸಿರ್ಬೋದು, ಇನ್ನಿತ್ಯಾದಿ ಎಷ್ಟೆಷ್ಟು ಅಕಾಲ ಮೃತ್ಯು, ಒಂದು ದೇಹಕ್ಕೆ ಇನ್ನು ವಯಸ್ಸಿದ್ದಂಗೆ ಹಾನಿ ಮಾಡ್ಲಿಕ್ಕೆ ಈಗ ದೂಕಿ ಸಾಯಿಸೋದು, ಔಷಧಿ ಹಾಕಿ ಸಾಯಿಸೋದು, ಏನು ಇರ್ತಾರೆ. ಆ ರೀತಿಯಾಗಿ ಬಲವಂತವಾಗಿ ವನ್ನ ಮಾಡಿದ್ದಾರೆ. ಆ ಜೀವ ಜೀವಾತ್ಮಕ್ಕೆ ಭೂಮಂಡಲದ ಮೇಲೆ ಇರ್ತಕ್ಕಂತಹ ವಾಸಿಸಲು ಅಥವಾ ಜೀವದ ಈ ಮನುಷ್ಯ ಜೀವನದ ಆಚರಣೆ ಅನುಭವವನ್ನು ಪಡೆಯಲು ಅದು ಪಡೆದುಕೊಂಡಿರು ಅದು ಪಡೆದುಕೊಂಡು ಬಂದಿದ್ದಂತಹ ಹಕ್ಕನ್ನ ಮೊಟಕುಗೊಳಿಸಿದರೆ, ಅದು ಪಡೆದುಕೊಂಡು ಬಂದಂತಹ ಧಾರ್ಮಿಕ ಹಕ್ಕನ್ನ ಚ್ಯುತಿಗೊಳಿಸಿದರೆ, ಅದು ಪಡೆದುಕೊಂಡು ಬಂದಂತಹ ಭೂಮಂಡಲದಲ್ಲಿನ ಜೀವನದ ಅನುಭವವನ್ನ ಕಿತ್ತುಕೊಂಡಿದ್ದರೆ, ಅಥವಾ ಯಾವುದೇ ರೀತಿಯಾದಂಥ ಅಡಚಣೆಗಳನ್ನು ಉಂಟು ಮಾಡಿದ್ದರೆ, ಆ ಸಂದರ್ಭದಲ್ಲಿ ಧಾರ್ಮಿಕ ಕಾನೂನು ಜೀವ ಮತ್ತು ದೇಹ ಬೇರ್ಪಟ್ಟ ತಕ್ಷಣವೇ ಲಭ್ಯವಾಗತ್ತೆ. ಈಗ ಯಾವುದೋ ಒಂದು ಹಣ್ಣು ತಿನ್ನಲಿಕ್ಕೆ ಬಂದಿದೆ ಅಂದ್ರೆ ಅಷ್ಟರ ಮಟ್ಟಿಗೆ ಹಣ್ಣಾಗ್ಬಿಟ್ಟಿದೆ. ಆ ಸಂದರ್ಭದಲ್ಲಿ ಸಿಪ್ಪೆಯನ್ನ ಬೇರ್ಪಡಿಸಿದರೆ ಹಣ್ಣನ್ನ ತಿನ್ನಬಹುದು, ಅಂದ್ರೆ ಯೋಗ್ಯ ಸ್ಥಿತಿ. ಸಿಪ್ಪೆ ಬೇರ್ಪಡಿಸಿದ ತಕ್ಷಣ ತಿನ್ನಲಿಕ್ಕೆ ಯೋಗ್ಯವಾಯಿತು. ಹಾಗೆ ಜೀವಾತ್ಮ ದೇಹದಿಂದ ಬೇರ್ಪಟ್ಟ ತಕ್ಷಣ ಧಾರ್ಮಿಕ ಕಾನೂನು ಅನುಮತಿಯನ್ನ ಕೊಟ್ಟಾಯ್ತು.
ಈ ಸಂದರ್ಭದಲ್ಲಿ ಅನ್ಯ ಸಂದರ್ಭದಲ್ಲಿ ಆಗೋದಿಲ್ಲ. ಜೀವಾತ್ಮಗಳು ಸೇಡನ್ನ ತೀರಿಸಿಕೊಳ್ಳಲು ಸಾಧ್ಯನಾ ಅಂತ ಪ್ರಶ್ನೆಗಳಿದ್ರೆ ಅನ್ಯ ಸಂದರ್ಭದಲ್ಲಿ ಆಗೋದಿಲ್ಲ. ವಿಶೇಷವಾಗಿ ಅವುಗಳ ಹಕ್ಕು ಚ್ಯುತಿಯಾಗಿರ್ಬೇಕು, ಧಾರ್ಮಿಕ ಹಕ್ಕುಗಳು ಚ್ಯುತಿಯಾಗಿರಬೇಕು, ಧಾರ್ಮಿಕ ಹಕ್ಕುಗಳಿಗೆ ಹಾನಿಯಾಗಿರ್ಬೇಕು. ಆ ಹಾನಿಯನ್ನು ನೇರವಾಗಿ ಆದ್ರೂ ಆಗಿರ್ಬೋದು, ಪರೋಕ್ಷವಾಗಿ ಆಗಿದ್ರು ಆಗಿರ್ಬೋದು. ಪರೋಕ್ಷದಲ್ಲಿ ಏನ್ ಬರುತ್ತೆ? ಮೋಸ, ವಂಚನೆ ಇತ್ಯಾದಿ. ನೇರವಾಗಿ ಏನ್ ಬರುತ್ತೆ? ಆ ನಾನು ಈಗ ಮಾಡ್ ನಾಗ್ ಮಾಡ್ತೀನಿ ಅಂತ ಅನ್ಕೊಂಡೆ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಯಾವುದೋ ಒಂದು ವಿಧಾನದಲ್ಲಿ ಆ ಜೀವಾತ್ಮದ ಜೀವನವನ್ನ ಕಿತ್ತುಕೊಂಡಿದ್ರೆ ಆಗ ಧಾರ್ಮಿಕ ಹಕ್ಕು ಆತ್ಮಗತಿಯಾಗತ್ತೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಅವುಗಳು ಹಾನಿಯನ್ನ ಅವಶ್ಯವಾಗಿ ಉಂಟು ಮಾಡ್ತವೆ. ಯಾರಿಂದ ತೊಂದರೆ ಆಗಿರುತ್ತೆ, ಯಾರಿಂದ ಬಾಧೆ ಆಗಿರುತ್ತೆ, ಅವರ ಜೀವ, ಜೀವನ, ವ್ಯವಹಾರ, ಆಚರಣೆ, ಸಾಂಸಾರಿಕ ಸಂಬಂಧಗಳು, ಕುಟುಂಬದ ಸಂಬಂಧ, ಸ್ನೇಹಿತ ಸಂಬಂಧ, ರಾಜಕೀಯ ಸಂಬಂಧ, ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಪುಡಿ ಪುಡಿ ಮಾಡ್ತಾ ಹಾಳು ಮಾಡ್ತಾ. ಹಾಗಾದ್ರೆ ಅವ ಮನುಷ್ಯನ ಜೀವಕ್ಕೆ ಹಾನಿ ಮಾಡಿದಂತಹ ಸಂದರ್ಭದಲ್ಲಿ ಅಷ್ಟರ ಮಟ್ಟಿಗೆ ಅಗಾಧವಾಗಿ ಅನ್ಯ ಸದಸ್ಯರಿಗೂ ತೊಂದರೆ ಕೊಡಲು ಬರುತ್ತಾ? ಆಹಾ, ಬರೋದಿಲ್ಲ. ಆದ್ರೂ ಕೂಡ ಹಾನಿ ಮಾಡ್ತಾ. ಅಂತ ಸಂದರ್ಭ ಮತ್ತವು ಶಿಕ್ಷೆಗೊಳಪಡ್ತಾ. ಯಾರು ಎಷ್ಟು ಕರ್ಮ ಫಲವನ್ನು ಮಾಡ್ತಾರೆ, ಒಳ್ಳೆ ಕರ್ಮ ಫಲವನ್ನು ಎಷ್ಟು ಮಾಡ್ತಾರೆ ಅಷ್ಟೇ ಶುಭ ಫಲ, ಎಷ್ಟು ಕೆಟ್ಟ ಕರ್ಮವನ್ನ ಮಾಡ್ತಾರೆ ಅಷ್ಟೇ ಅಶುಭ ಫಲ. ಅದರಿಂದಾಗಿ ಸೇಡು ಆ ಜೀವಾತ್ಮ ತೀರಿಸಿಕೊಳ್ಳದಿದ್ದರೂ ಕೂಡ ಧಾರ್ಮಿಕ ಕಾನೂನು ಯಾವ ರೀತಿಯಾಗಿದೆ ಅಂದ್ರೆ ಸ್ವಯಂ ಶಿಕ್ಷೆಯನ್ನ ಕೊಡ್ತಕ್ಕಂತಹ, ಈಗ ನಾವು ಸುಮುಟೋ ಕೇಸ್ ಹಾಕ್ತೀವಲ್ವಾ, ಹಾ ಸುಮುಟೋ ರಿಜಿಸ್ಟರ್ ಆಗ್ತಾವಲ್ವಾ, ಅದೇ ರೀತಿಯಾಗಿ ಧಾರ್ಮಿಕ ಕಾನೂನು ಕರ್ಮಗಳು ಬೇರ್ಪಟ್ಟಂತೆ ಪಟ್ಟಂತೆ ಪಟ್ಟಂತೆ ಸುಕರ್ಮ ಕುಕರ್ಮ ಸುಕರ್ಮ ಕುಕರ್ಮ ಸುಕರ್ಮ ಕುಕರ್ಮ. ಈಗ ಯಾವ್ದಾದ್ರು ಒಂದು ಪ್ಯಾಕಿಂಗ್ ಮಾಡಿಬಿಟ್ಟು ಒಂದು ಸೋಪು ಇತ್ಯಾದಿ ಫ್ಯಾಕ್ಟ್ರಿನಲ್ಲಿ ಪ್ಯಾಕಿಂಗ್ ಮಾಡಿಬಿಟ್ಟು ಪ್ಯಾಕಿಂಗ್ ಮಾಡಿಬಿಟ್ಟು ಒಳ್ಳೇದನ್ನ ಈ ಕಡೆ, ಕೆಟ್ಟದ್ದನ್ನ ಆ ಕಡೆ, ಮೆಟೀರಿಯಲ್ಗಳು ಏನೇನು ಇರ್ತವೆ. ಈಗ ಯಾವುದು ಸೋಪ್ ಮಾಡ್ಲಿಕ್ಕೆ ಬೇಕಾದ ಮೆಟೀರಿಯಲ್ ಈ ಕಡೆ, ಅದಕ್ಕೇನೋ ಖಾದ್ಯ ಸಾಮಗ್ರಿಗಳೇನಿರ್ತಾವೆ ಅದು ಯಾವ್ದು ಬೇಡದ ಆ ಬೇಡದಾಗಿರುತ್ತೆ ಅಂತ ಸಂದರ್ಭದಲ್ಲಿ ಅದು ಆ ಕಡೆ. ಈಗ ಡಿವೈಡ್ ಮಾಡ್ತಾವಲ್ವಾ, ಡಿವೈಡ್ ಮಾಡಿದಾಗ ಏನಾಯ್ತು, ಬೇಕಾದದ್ದು ಬಳಕೆಗಾಯ್ತು, ಬೇಡವಾದದ್ದು ಕಸದ ಬುಟ್ಟಿಗೆ ಹೋಯ್ತು. ಹಾಗೆಯೇ ಸಕಾರಾತ್ಮಕ ನಕಾರಾತ್ಮಕ, ಸಕಾರಾತ್ಮಕ ನಕಾರಾತ್ಮಕ ಮನುಷ್ಯ ಕರ್ಮ ಮಾಡ್ತಿದ್ದಂತೆ ಏನಾಗ್ತಾವೆ, ಡಿವೈಡ್ ಆಗ್ಬಿಡ್ತವೆ. ಧಾರ್ಮಿಕ ಕಾನೂನು ಯಾವಾಗ ಪ್ರಾರಂಭ ಆಗ್ತಾವೆ, ಡಿವೈಡ್ ಆದ ತಕ್ಷಣ ಕರ್ಮ ಫಲ ಉತ್ಪತ್ತಿ ಆಗ್ ಕರ್ಮ ಆ ಕಾರ್ಯ ನಡೀತಾ ಇರುತ್ತೆ, ಕರ್ಮ ನಡೆಯದೆ ಕೂಡ ಇರುತ್ತೆ. ಅಂತ ಸಂದರ್ಭದಲ್ಲಿ ಫಲ ಕಾರ್ಯ ಮನುಷ್ಯ ಕಾರ್ಯವನ್ನು ಮಾಡಿದ್ರು ಮಾಡದೇ ಇದ್ರೂ ಕೂಡ ಕರ್ಮದ ಉತ್ಪತ್ತಿ ಎಂಬತಕ್ಕಂಥದ್ದು ಆಟೋಮೆಟಿಕ್ ಆಗಿ ಆಗ್ಬಿಡುತ್ತೆ, ಸಹಜವಾಗಿ ಆಗ್ಬಿಡುತ್ತೆ. ಹಾಗೆ ಸಹಜವಾಗಿ ಉತ್ಪನ್ನವಾಗುವ ಕಾರಣ ಶುಭ ಕರ್ಮವನ್ನ ಪಡೆದ್ರೆ ಶುಭ ಫಲ ಅದ್ರ ಹಿಂದೇನೆ ಪ್ರಕಟವಾಗ್ತಾ ಹೋಗುತ್ತೆ. ಆಚರಣೆಗೆ ಬರ್ಲಿಕ್ಕೆ ಮನುಷ್ಯನ ಅನ್ಯನ್ಯ ಆಚರಣೆಗಳಿರ್ತಾವಲ್ಲ, ಅವಕ್ಕೆಲ್ಲ ಸರದಿ ಪ್ರಕಾರ ಹೋಗ್ತಾವೆ. ಹಾಗೆ ಕುಕರ್ಮ ಕೂಡ ಪ್ರಕಟವಾಗುತ್ತೆ, ಕುಕರ್ಮಕ್ಕೂ ಫಲ ಕೂಡ ಅದ್ರ ಜೊತೆಗೆ ಪ್ರಕಟವಾಗುತ್ತೆ. ಅದು ನಡಿಲಿಕ್ಕೆ ಸರದಿ ಪ್ರಕಾರ ಅದು ನಡೀತಾ ಹೋಗುತ್ತೆ. ಹಾಗಾಗಿ ಯಾವುದೇ ರೀತಿಯಾದಂಥ ಕರ್ಮ ಫಲಗಳು ಇದ್ದಂತಹ ಪಕ್ಷದಲ್ಲಿ ಸುಕರ್ಮಕ್ಕೆ ಒಂದು ಶುಭ ಫಲ, ಅಶುಭ ಕರ್ಮಕ್ಕೆ ಅಶುಭ ಫಲ ಅಂತಾನೆ ಇರುತ್ತೆ. ಯಾವ್ಯಾವ್ದು ಶುಭ ಫಲ ಎಷ್ಟಿದೆ ಅದಕ್ಕೆ ಅಷ್ಟೇ ಶು ಪುಣ್ಯ, ಆ ಇನ್ಯಾವುದು ಅಶುಭ ಕರ್ಮ ಇದೆ ಅದಕ್ಕೆ ಅಷ್ಟೇ ಪ್ರಮಾಣದ ಶಿಕ್ಷೆ ಅಥವಾ ಸಮಸ್ಯೆ. ಹೀಗಿದ್ದಾಗ ಯಾವುದೇ ಆತ್ಮ, ನಾನು ಜೀವಾತ್ಮ ಆಗ್ಬಿಟ್ಟಿದ್ದೇನೆ, ಆತ್ಮ ಅಲ್ಲ ಮನುಷ್ಯ ಜೀವಾತ್ಮ ಆಗ್ಬಿಟ್ಟಿದ್ದೇನೆ, ನಾನು ದೇಹದಿಂದ ಮುಕ್ತವಾಗಿದ್ದೇನೆ, ನಾನು ಏನ್ ಬೇಕಾದ್ರೂ ಅರಾಜಕತೆಯನ್ನು ಉಂಟು ಮಾಡ್ಬೋದು, ಏನ್ ಬೇಕಾದ್ರೂ ಹಾನಿಯನ್ನು ಉಂಟು ಮಾಡ್ಬೋದು, ಯಾರ ಜೀವಕ್ಕೆ ಬೇಕಾದ್ರೂ ತೊಂದರೆ.